ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning. Welcome back to my channel Venkatalakshmi vlog. ಇವತ್ತು ಮೊದಲನೇ ಶ್ರಾವಣ ಸೋಮವಾರ. ಬೆಳಗ್ಗೆನೆ ನಾನು ಎದ್ದೆ, ಪೂಜೆ ಮಾಡಿಬಿಟ್ಟು ಬೇಗ ಬೇಗ ಕೆಲ್ಸಕ್ಕೆ ಹೋಗ್ಬೇಕಂತ ಹೇಳ್ಬಿಟ್ಟು ಇವತ್ತು ದೇವಸ್ಥಾನಕ್ಕೂ ಹೋಗ್ಬೇಕು. ನೋಡಿ ಸಮಯ ನೋಡಿ ನೋಡಿ, ವಿಹಾನನು ಎದ್ದೇಳಿದ್ದಾನೆ. ಬ್ರೌನಿ, ಬೆಳಗ್ ಬೆಳಗ್ಗೆ ಎದ್ದು ನೀನೇನ್ ಗಲಾಟೆ ಮಾಡ್ತಿರೋದು? ನಡಿ ಚಮ್ಮೆ ವಿಹಾನ್. ನಂಗೆ ತುಂಬಾ ಕೆಲಸ ಇದೆ. ವಿಹಾನ್ ಇವಾಗ ಬೆಳಗ್ ಬೆಳಗ್ಗೆನೆ ಎದ್ದೇಳ್ಬಿಟ್ಟಿದ್ದಾನೆ. ವಿಹಾನ್, ನಿನ್ ಪಚೋಪ, ನಾನು ಟಿಫನ್ಗೆ ಇಟ್ಬಿಟ್ಟು ಬರ್ತೀನಿ. ಹೋಗ್ ಜೋಜೋ ಮಾಡೋಗ್ ನೀನ. ಏನ್ ಹೇಳಪ್ಪ? ಹಾ, ಇವಾಗ ನೀನ್ ಯಾವ್ದೇ ಒಂದು ಕಲರಿಂಗ್ ಮಾಡ್ತಾ ಇರು, ನಾನು ಬೇಗ ಬೇಗ ನನ್ನ ಕೆಲಸ ಮುಗಿಸ್ಕೊ ಬರ್ತೀನಿ. ಓಕೆ, ಕಲರಿಂಗ್ ಮಾಡು, ಬಾಕ್ಸ್ ಬಾಕ್ಸ್ ಕಲರ್ ಮಾಡು.
ಬಾಕ್ಸ್ ಮಾಡಲ್ಲ, ಆವಾಗ್ಲೇ ನೋಡ್ತಲ್ಲ ಅದಕ್ಕೆ.
ಸರಿ, ಯಾವ್ದಕ್ಕೋ ಒಂದಕ್ಕೆ ಮಾಡು.
ಬಿಟ್ಕೊಡ.
ಏನ್ ಬಿಚ್ಕೊಡ್ಲಿ?
ಅದು.
ಯಾವ್ದು?
ಅದು.
ವಿಹಾನಿ, ಬಾಕ್ಸ್ ಮಾಡು. ವಿಹಾನಲ್ಲಿ ಕಲರ್ ಪೆನ್ಸಿಲ್ ಕೊಟ್ಟಿದ್ದೀನಲ್ವಾ? ಕೆಲಸ ಮಾಡ್ಕೋಬೇಕು ವಿಹಾನ್, ತುಂಬಾ ಕೆಲ್ಸ ಇದೆ. ಬೆಳಗ್ ಬೆಳಗ್ಗೆ ನೀನ್ ಎದ್ದೇಳ್ಬಿಟ್ಟು ಯಾಕೆ ನೀನ್ ಈ ತರ ನಂಗೆ ಟೆನ್ಷನ್ ಕೊಡ್ತಿದೀಯ ನೀನು? ಮಾಡು, ನಿಂಗೆ ಹೆಂಗ್ ಬಂದ್ರೆ ಹಂಗ್ ಮಾಡು ಕಲರಿಂಗ್. ಇವಾಗ ಏನಾಯ್ತು? ಮಾಡಿಲ್ಲ ನೋಡಿ, ಇಲ್ಲಿ ಮಾಡಿಲ್ಲ. ಇದಕ್ಕೆ ಬಾಕ್ಸ್ ಬಾಕ್ಸ್ ಮಾಡು ಕಲರ್. ಓಕೆ, ನಾನು ಕೆಲಸ ಮಾಡ್ಕೊಂತೀನಿ ಬೇಗ ಬೇಗ. ಓಕೆ, ಅಲ್ಲ, ಅಲ್ಲೆಲ್ಲ ಇದೆ ನೋಡು ಕಲರ್ ಪೆನ್ಸಿಲ್. ಓಕೆ, ನೀನ್ ಕಲರಿಂಗ್ ಮಾಡ್ತೀರಿ, ನಾನು ಕಸ ಗುಡ್ಸ್ಕೊ ಬರ್ತೀನಿ. ಓಕೆ. ಏನೋ ಬ್ರೋನಿ, ನೀನು ಎದ್ದೊಳಿದೀಯಾ ಏನೋ? ನೋಡಿ ಫ್ರೆಂಡ್ಸ್, ಬೆಳಗ್ಗೆ ತುಂಬಾ ಕೆಲಸ ಇದೆ. ವಿಹಾನ್ ಎದ್ದೇಳ್ಬಿಟ್ಟಿದ್ದಾನೆ. ವಿಹಾನ್ ಎದ್ದೇಳ್ಬಿಟ್ಟು ತಲೆ ತಿಂತ ಇದ್ದಾನೆ. ಏನ್ ಮಾಡೋದು, ಕೆಲಸ ಯಾವಾಗ ಜಾಸ್ತಿ ಇರುತ್ತೋ ಅವಾಗೇ ವಿಹಾನ್ ಎದ್ದೇಳ್ಬಿಡ್ತಾನೆ. ನೋಡಿ, ಎದ್ದ ತಕ್ಷಣ ಫಸ್ಟು ಒಂದು ಗ್ಲಾಸ್ ಬಿಸಿನೀರು ಮಾಡ್ಕೊಂಡು ಕುಡಿತೀನಿ ನಾನು. ತುಂಬ ಬಿಸಿಯಾಗಿದೆ, ಇದು ತಣ್ಣಗಾಗ್ಲಿ. ಅಷ್ಟೊತ್ತಿಗೆ ಮನೆ ಮುಂದೆ ನೀರು ಹಾಕ್ಬಿಟ್ಟು ಬರ್ತೀನಿ, ರಂಗೋಲಿ ಹಾಕ್ಬಿಟ್ಟು. ನೋಡಿ ಫ್ರೆಂಡ್ಸ್, ಮನೆ ಮುಂದೆ ಎಲ್ಲ ರಂಗೋಲಿ ಹಾಕಿದೆ. ನೋಡಿ, ಕೋಳಿ ಕೂಗ್ತಾ ಇದೆ ನಮ್ಮ ಮನೆ ಹತ್ರ ಇರೋದು. ಹೇಳಪ್ಪ ವಿಹಾನ. ನೀನು ಕೈ ಹಿಡ್ಕೊಳ್ಳೋದಿರ್ಲಿ, ನಂಗೆ ಟೈಮ್ ಆಗುತ್ತೆ ವಿಹಾನ್. ನೀನ್ ಬೆಳಗ್ ಬೆಳಗ್ಗೆ ಬಂದು ಬಂದು ನಂಗೆ ಕರೀತಾ ಇದ್ರೆ ನಾನು ಹೆಂಗ್ ಕೆಲಸ ಮಾಡೋದು? ನೀನ್ ಬರೀ, ನೀನ್ ಏನ್ ಬೇಕಾದ್ರೆ ನೀನ್ ಬರೀ. ಓಕೆ, ಹೇಳಪ್ಪ. ಏನ್ ನೀನ್ ಮಾಡು. ನಾನು ಬಿಸಿನೀರು ಕುಡಿದ್ಬಿಟ್ಟು ನಾನು ಇನ್ನ ಕಸ ಗುಡಿಸಿ ಮನೆ ಒರೆಸ್ಬಿಟ್ಟು ಬೇಗ ಬೇಗ ಟಿಫನ್ ಮಾಡ್ಬೇಕು.
ನೋಡ್ತೀನಿ, ಏನಾದರೂ ಮಾಡ್ತೀನಿ. ನೋಡಿ ನಮ್ಮ ಬ್ರೌನಿ ಎಲ್ಲಿ ಮಲ್ಕೊಂಡಿದೆ. ಹ್ಞೂ, ಕಂಪ್ಲೀಟ್ ಮಾಡ್ಬಿಡು ನೀನು. ಏನು?
ಬಿಸಿಲು.
ನಾನು ಕುಡಿತಾ ಇದ್ದೀನಪ್ಪ.
ಅಲ್ಲಿ ಹೇಳ್ತೀನಿ, ನಾನು ಕುಡಿಯಲ್ಲ.
ವಿಹಾನ್ ಅಲ್ಲ ವಿಹಾನ್, ನಂಗೆ ಕೆಲಸ ಇರೋ ನೀನ್ ಹಿಂಗ್ ಮಾಡಿದ್ರೆ ಹೆಂಗ ವಿಹಾನ್? ನಿನ್ ಯಾರು ಇಷ್ಟೊಂದು ಬೇಗ ಎದ್ದೋಳು ಅಂತ ಹೇಳಿದ್ದು? ಹೋಗ್ ಮಲ್ಕೋ ಹೋಗು. ನೋಡಿ, ಕೆಲಸ ಇರೋವಾಗ ನಿಮ್ಮ ಮಕ್ಳು ಹಿಂಗೆ ಬೇಗ ಎದ್ದೊಳ್ತಾರ? ಎದ್ದೊಳಿದ್ರೆ ಕಮೆಂಟ್ ಮಾಡಿ. ಬೇಗ ಬೇಗ ಮಾಡ್ಬಿಡು, ನಾನು ಕಸ ಗುಡ್ಸ್ಕೊಂಡು ಮನೆ ಒರ್ಸ್ಕೊಂಡ್ ಬರ್ತೀನಿ.
ಇದು
ವಿಹಾನ್, ಏನು ವಿಹಾನ್, ನಾನು ಅಡ್ಗೆ ಮಾಡ್ತಾ ಇದೀನಿ, ಹೋಗ್ ಮಲ್ಕೋ, ಹೊತ್ಕೊಂಡ್ ಮಲ್ಕೋ, ಅಳ್ಬಾರ್ದು. ಸರಿ ಬಾ, ಒತ್ಸಿನ್ ಬಾ. ಸರಿ ಮಲ್ಕೋ, ಸರಿ ಅಳ್ಬೇಡ, ಮಲ್ಕೋ, ಅಳ್ಬಾರ್ದು ಬೆಳಗ್ಗೆ ಬೆಳಗ್ಗೆ. ಮಲ್ಕೋ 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 ಮಲ್ಕೋ. ನೋಡಿ ಫ್ರೆಂಡ್ಸ್, ಇವತ್ತು ಕೊಬ್ಬರಿ ಹಾಲಲ್ಲಿ ಕೊಬ್ಬರಿ ಮಿಕ್ಸಿಗೆ ಹಾಕೊಂಡು ನೋಡಿ ಇದನ್ನು ಸಪ್ರೇಟ್ ಮಾಡ್ಕೊತೀನಿ. ಇದು ಕೊಬ್ಬರಿ ಹಾಲು, ಇದು ಇದರಲ್ಲಿ ನಾನು ಪಲಾವ್ ಮಾಡಿ ತೋರಿಸ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಕೊಬ್ಬರಿ ಹಾಲು ಪಲಾವ್ ಬೇಕಾಗಿರೋದು. ಕೊಬ್ಬರಿ ಹಾಲು ನಾವು ಫಸ್ಟೇ ತೆಗೆದು ಸೈಡ್ ಇಟ್ಕೋಬೇಕು. ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮಸಾಲ ಐಟಮು, ಮತ್ತು ನಾನು ಇದಕ್ಕೆ ಎಣ್ಣೆ ತುಪ್ಪ ಎರಡೂ ಹಾಕಿದ್ದೀನಿ. ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ವಿಹಾನ್ ಬೆಳಗ್ಗೆ ಬೆಳಗ್ಗೆ ಎದ್ದೇಳ್ಬಿಟ್ಟು ನಂಗೆ ಫುಲ್ ಡಿಸ್ಟರ್ಬ್ ಮಾಡ್ದ ಕೆಲಸ ಮಾಡೋದಕ್ಕೆ. ನೋಡಿ, ಫುಲ್ ವಿಡಿಯೋ ತೋರ್ಸಕ್ಕಾಗಿಲ್ಲ, ಸ್ವಲ್ಪ ಸ್ವಲ್ಪ ತೋರಿಸಿದೀನಿ, ಆಮೇಲೆ ಫುಲ್ ವಿಡಿಯೋ ಹಾಕ್ತೀನಿ. ನೋಡಿ, ಇವಾಗ ಎಲ್ಲ ಒಗ್ಗರಣೆ ಮಾಡ್ಕೊಂಡು ಎಲ್ಲ ಹಾಕಿದ್ದೀನಿ. ಇವಾಗ ಕುಕ್ಕರ್ ವಿಸಿಲ್ ಹಾಕ್ಬಿಟ್ಟು ಒಂದೆರಡು ವಿಸಿಲ್ ಕೂಗಿಸ್ಕೊಳ್ಳೋಣ. ಯಾಕಂದ್ರೆ ವಿಹಾನ್ ಬೆಳಗ್ಗೆ ಬೆಳಗ್ಗೆ ತುಂಬಾ ಜಾಸ್ತಿ ಡಿಸ್ಟರ್ಬ್ ಮಾಡ್ಬಿಟ್ಟ, ಅದಕ್ಕೆ ಫುಲ್ ಕ್ಲೀನಾಗಿ ತೋರ್ಸಕ್ಕಾಗಿಲ್ಲ. ಕುಕ್ಕರ್ ವಿಸಿಲು ಸಿಗ್ತಾ ಇಲ್ಲ. ಬೆಳಗ್ಗೆ ಬೆಳಗ್ಗೆ ವಿಹಾನ್ ಎದ್ದೊಳ್ಬಿಟ್ರೆ ಅಂತೂ ಏನ್ ಕೆಲಸ ಮಾಡೋಕ್ಕೂ ಆಗಲ್ಲ ನನ್ಗೆ. ಏನ್ ಕೆಲಸ ಮಾಡೋಕ್ಕೂ ಅವ್ನು ಬಿಡೋದೇ ಇಲ್ಲ. ಇನ್ನು ಸ್ನಾನ ಮಾಡ್ಬೇಕು, ಮನೆ ಒರೆಸ್ಬೇಕು, ಪೂಜೆ ಮಾಡ್ಬೇಕು. ಇವತ್ತಿನ್ನ ಅವ್ನ್ ದೊಡ್ಡವನ ದೇವಸ್ಥಾನಕ್ಕೆ ಕರ್ಕೊಂಡೋಗ್ಬೇಕು. ಅದಕ್ಕೆ ಬೇಗ ಎದ್ದೆ. ಬೇಗ ಇದ್ರೂನು ಕೆಲಸ ಆಗ್ಲಿಲ್ಲ ಇವತ್ತು. ನಾನ್ ಬೇಗ ಎದ್ರೆ ನನ್ ಸರಿಯಾಗಿ ವಿಹಾನು ಎದ್ದೊಳ್ಬಿಟ್ಟ. ಹಿಂಗೆ ಮಕ್ಳು ಯಾವಾಗ ಕೆಲ್ಸ ಇರುತ್ತೋ ಅವಾಗೇ ಎದ್ದೊಳ್ಬಿಟ್ಟು ಕುತ್ಕೊಬಿಡ್ತಾರೆ. ನಮ್ಮ ವಿಹಾನ್ ಅಂತೂ ಯಾವಾಗ ಕೆಲ್ಸ ಇರುತ್ತೋ ಅವಾಗ ಗ್ಯಾರಂಟಿ ಎದ್ದು ಬೆಳಗ್ಗೆ ಟೈಮ್ ಡಿಸ್ಟರ್ಬ್ ಮಾಡ್ಬಿಡ್ತಾನೆ. ಕೆಲವು ಸಲ ತುಂಬಾ ಕೋಪ ಬರುತ್ತೆ, ಏನ್ ಮಾಡೋದು.
ನೋಡಿ ಫ್ರೆಂಡ್ಸ್, ಕುಕ್ಕರ್ ಇಟ್ಟಿದ್ನಲ್ಲ, ಕುಕ್ಕರ್ ಆಗೋಷ್ಟೊತ್ತಿಗೆ ನಾನು ಕಸ ಗುಡ್ಸ್ಕೊಂಡು ಮನೆ ಒರೆಸ್ಕೊಂಡು ಬಂದ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಬೇಗ ಬೇಗ ದೀಪ ಹಚ್ಬಿಟ್ಟು ಪ್ರಜ್ಜನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು. ಅಲ್ಲಿ ಹೋಗಿ ಅವನ ಕೈಲಿನೂ ಅಲ್ಲಿ ದೇವ್ರ ದೀಪ ಹಚ್ಚಿಸ್ಬೇಕು. ಅದಕ್ಕೋಸ್ಕರ ಬೇಗ ಬೇಗ ಪೂಜೆ ಮಾಡ್ಕೊತಾ ಇದ್ದೀನಿ. ಸ್ವಾಮಿ ವೆಂಕಟರಮಣ ಸ್ವಾಮಿ ಕಾಪಾಡು. ನೋಡಿ, ಇದು ಸರಸ್ವತಿ ಅಮ್ಮ. ಗೋವಿಂದ. ಬೆಳಗ್ಗೆ ಬೆಳಗ್ಗೆ ಮನೇಲಿ ಈ ಥರ ದೇವ್ರ ಸಾಂಗ್ ಬಂದರೆ ತುಂಬ ಖುಷಿ ಆಗುತ್ತೆ ನನಗೆ. ಸ್ವಾಮಿ ಕಾಪಾಡಮ್ಮ, ಲಕ್ಷ್ಮೀ ದೇವಿ, ವೆಂಕಟರಮಣ ಸ್ವಾಮಿ. ಈಶ್ವರ ಪರಬ್ರಹ್ಮ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಸ್ವಾಮಿ. ನೋಡಿ ಫ್ರೆಂಡ್ಸ್, ಬೆಳಗ್ಗೆ ದೀಪಾರಾಧನೆ ಮಾಡಿಕೊಂಡೆ. ಇವಾಗ ನಾನು ಮನೆಯಲ್ಲಿ ಈಗ ಕೆಲಸ ಪ್ರಜ್ಜುನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಅವನ ಕೈಯಲ್ಲಿ ಪೂಜೆ ಮಾಡಿಸ್ಕೊಂಡು ಮತ್ತೆ ಮನೆಗೆ ಬಂದು ನಾನು ಕೆಲಸಕ್ಕೆ ಹೋಗ್ಬೇಕು. ನೋಡಿ, ದೀಪಾರಾಧನೆ ಆಯಿತು. ಶ್ರಾವಣ ಸೋಮವಾರ, ಫಸ್ಟ್ನೇ ಸೋಮವಾರ ಬೆಳಗ್ಗೆ ನಮ್ಮ ಮನೆಯಲ್ಲಿ ಪೂಜೆ. ನೋಡಿ, ಈ ಥರ ನಾನು ಸಿಂಪಲ್ಲಾಗಿ ಮಾಡ್ಕೊತೀನಿ. ದೇವ್ರಿಗೆ ಬೆಲ್ಲ ಇಟ್ಟಿದ್ದೀನಿ. ಬೆಲ್ಲ ಇಟ್ಬಿಟ್ಟು ನೋಡಿ ಪೂಜೆ ಮಾಡ್ಕೊಂಡಿದ್ದೀನಿ. ಪೂಜೆ ಆಯಿತು. ಆ ದೇವ್ರ ಹತ್ರ ನಿಮಗೂ ನಮಗೂ ಎಲ್ಲರಿಗೂ ಚೆನ್ನಾಗಿ ಕಾಪಾಡ್ಕೊ ಬರಲಿ ಅಂತ ಮನಸ್ಫೂರ್ತಿಯಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ. ನೋಡಿ, ರೆಡಿ ಆಯಿತು ಪಲಾವು, ಕೊಬ್ಬರಿ ಪಲಾವು. ಕೊಬ್ಬರಿ ಹಾಲು ಹಾಕ್ಬಿಟ್ಟು ಮಾಡಿರೋದು, ತುಂಬ ಚೆನ್ನಾಗಿರುತ್ತೆ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಸ್ಟೋವ್ ಹತ್ರ ನೋಡಿ ಎಷ್ಟೊಂದು ಕಪ್ಪಿರುವೆ ಬಂದಿದೆ. ಇಷ್ಟೊತ್ತು ಫುಲ್ಲು ನಾನೆಲ್ಲ ಕ್ಲೀನ್ ಮಾಡಿದೆ, ಎಲ್ಲಿಂದ ಬತ್ತೋ ಗೊತ್ತಿಲ್ಲ. ನೋಡಿ, ಸ್ಟವ್ ಮುಂದೆ ಎಷ್ಟೊಂದು ಕಪ್ಪಿರುವೆ ಇದೆ, ಕಾಣಿಸ್ತಾ ಇದೆಯಾ ನಿಮಗೆ? ನೋಡಿ, ಫುಲ್ ಎಲ್ಲ ಕ್ಲೀನ್ ಮಾಡಿದೆ ಈಗ ತಾನೆ. ನೋಡಿ, ಎಷ್ಟೊಂದು ಕಪ್ಪಿರುವೆ ಬಂದಿದೆ. ನೋಡಿ, ದೇವ್ರಿಗೆ ದೀಪ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ದೇವಸ್ಥಾನಕ್ಕೆ ರೆಡಿ ಮಾಡಿಕೊಂಡೆ. ಅರಿಶಿನ, ಕುಂಕುಮ, 2 ದೀಪ, ಹೂವು, ಕರ್ಪೂರ ಎಲ್ಲ ತಗೊಂಡಿದ್ದೀನಿ. ಹೋಗ್ತಾ ಹೋಗ್ತಾ ಗಂಧದ ಕಡ್ಡಿ ಮತ್ತು ಹಾಲು ತಗೋಬೇಕು. ಹಾಲು ತಗೊತೀನಿ. ಹೋಗೋವಾಗ ದೇವಸ್ಥಾನಕ್ಕೆ ಹೋಗೋ ಹತ್ರದಲ್ಲಿ ತಗೊಂಡು ಹೋಗ್ತೀನಿ. ಹೋಗ್ಬಿಟ್ಟು ಪೂಜೆ ಮಾಡುವಾಗ ನಾನು ನಿಮಗೆ ಮತ್ತೆ ವಿಡಿಯೋ ಮಾಡಿ ತೋರಿಸ್ತೀನಿ ಹೆಂಗೆ ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಯಾಕಂದರೆ ಮತ್ತೆ ಬೇಗ ಬಂದು ನಾನು ಕೆಲ್ಸಕ್ಕೆ ಹೋಗ್ಬೇಕು, ಲೇಟ್ ಆಗುತ್ತೆ. ನೋಡಿ, ಇಷ್ಟೊತ್ತಲ್ಲಿ ಕೋಳಿ ಕೂಗ್ತಾ ಇದೆ. ಆಯಿತು, 7:30 ಆಯಿತು ಟೈಮ್ ಇವಾಗ. ನಮ್ಮ ಮನೆ ಮುಂದೆ ರಂಗೋಲಿ ಹಾಕಿದ್ರೆ ಅಳ್ಸಾಕ್ಬಿಡುತ್ತೆ ನಮ್ಮ ಬ್ರೌನಿ. ಸರ್, ಬ್ರೌನಿ ಸರ್, ಏನು ಇನ್ನೂ ಮಲ್ಕೊಂಡಿದ್ದೀರಾ? ಹಾ, ಇನ್ನೂ ನಿದ್ದೆ ಬರ್ತಾ ಇದೀಯಾ? ನೋಡಿ ನಮ್ಮ ಬ್ರೌನಿ ಹೆಂಗ್ ಮಲ್ಕೊಂಡಿದೆ ನೋಡಿ. ನೋಡಿ, ಬೆಳಗ್ಗೆ 5 ಗಂಟೆಗೆ ಎದ್ದೇಳ್ಬಿಟ್ಟು ನಂಗೆ ಕೆಲಸ ಮಾಡಕ್ ಕೊಡ್ಲಿಲ್ಲ, ಈಗ ನಿದ್ದೆ ಮಾಡ್ತಾ ಇದ್ದೇನೆ. ನೋಡಿ, ಟೈಮ್ ಬಂದು 7:30 ಆಯಿತು. ಟೈಮ್ ಆಗ್ತಾಯಿದೆ ನನಗೆ ಕೆಲ್ಸಕ್ಕೆ ಹೋಗೋದಕ್ಕೆ. ಇವನೆಲ್ಲೋ ಕೆಳಗಡೆ ಹೋದ, ಇನ್ನೂ ಬರಲಿಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಕ್ಯೂ ಇದ್ದಾರೆ ಅಭಿಷೇಕಕ್ಕೆ. ಬಂದ್ವಿ ದೇವಸ್ಥಾನಕ್ಕೆ. ನೋಡಿ, ಪ್ರಜ್ಜುನ್ ಕರ್ಕ ಬಂದೆ ಪೂಜೆ ಮಾಡೋದಕ್ಕೆ. ಅಭಿಷೇಕ ಮಾಡ್ತಾ ಇದ್ದೇನೆ ಪ್ರಜ್ಜು.
हेलो चाचा जी, राम राम। देखो, इस बार 11 की टीम बना दी 9 की बजाय, कि ये दो मेंबर भी हम लेना चाहते हैं, ये कम थोड़े से कम वोटों से जीतते हैं पर हमारे से नीचे हैं, पर हम चाहेंगे ये भी काम करें।
ನಂದಿದು ಹಿಂದೆ ಇಡಬೇಕು, ಹಿಂದೆನ. ಕುಂಕುಮ ಇಡು.
तो इसलिए उस चक्कर में उन्होंने इस बार से 11 की टीम बनानी शुरू कर दी।
हाँ, नहीं, बहुत बहुत बढ़िया आके 4 दिन फिरे। हाँ, 4 दिन फिरे तो पता चला कितने लोग अपने हैं। हाँ, वही है, वही है, वही है। नहीं नहीं, प्रियंका और के भी ना 2, 4, 5, 10, 15, 20 इसके जान पहचान वाले थे, सबको ले आई थी ये भी।
ಹೂವು
हाँ जी, ले आई थी ये क्योंकि सही है।
ಇಲ್ಲಿ ಶಿವಲಿಂಗ.
हाँ, कल तो बहुत ज्यादा हो गए थे। 20 सालों में कहते पहली बार यहाँ पे इतनी वोट ही पहली बार डली है इतनी।
ಬಾಳೆಹಣ್ಣು ತೊಳೆದು ಬಿಟ್ಟು
अभी वोट ही लगे। हाँ हाँ, वही वाणिया भाई आए तो
ಇರು, ಅಲ್ಲೇ ಸೈಡಲ್ಲಿ ಇಡು, ಹೇಳ್ತೀನಿ. ದೇವ್ರ ದೀಪ ಹಚ್ಚು.
भी है कुछ। तो बस ठीक है सर।
ಇದ್ರಲ್ಲಿ ಒರ್ಸ್ಕೊ ಕೈ ತಾವ.
मंदिर में थी मैं, सोमवार है ना आज। हाँ, सींचने आई थी शिव जी। आज ये तो आए नहीं, लेट उठे, रात 1 बज गई थी। हाँ, तो ये अपना वो ऑफिस की तैयारी कर रहे, मैं कहाँ जाता हूँ। ठीक ठीक है, ठीक ठीक ठीक।
ತಿನ್ನು. ನಂಗೂ ಕೊಡು. ನೋಡಿ, ಪೂಜೆ ಮುಗಿಸ್ಕೊಂಡು ಬಂದ್ವಿ. ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ನೋಡಿ, ದೇವಸ್ಥಾನದ ಮನೆಗೆ ಬಂದೆ ಇವಾಗ. ಸ್ವಾಮಿ. ವಿಹಾನ್, ಎದ್ದೇಳು, ಟೈಮ್ ಆಯ್ತು, ಎದ್ದೇಳು ಸ್ಕೂಲ್ಗೆ. ಎದ್ದೇಳು, ಬೇಗ ಎದ್ದೇಳು, ಎದ್ದೇಳು. 5 ಗಂಟೆಗೆ ಎದ್ದೇಳ್ಬಿಟ್ಟು ಇವಾಗ ಮಲ್ಕೊಂಡು, ಎದ್ದೇಳು ಬೇಗ. ಅನ್ನ ಇಟ್ಟಿದ್ದೀನಿ, ತಿನ್ನು.
ಕೆಲ್ಸಕ್ಕೆ ಹೋಗ್ಬೇಕು ನಾನು, ಹೋಗೋದು ಬೇಡವಾ? ಬೇಡವಾ ಕೆಲ್ಸಕ್ಕೆ ಹೋಗೋದು? ಟೈಮ್ ಆಯಿತು ನನಗೆ. ಬೇಗ ಬರ್ತೀನಿ ಇರು, ಬೇಗ ಬರ್ತೀನಿ ಇರು. ಬ್ರೌನಿ, ಹಾಗೆಲ್ಲ ಗಲಾಟೆ ಮಾಡಬಾರ್ದು, ಓಕೆ? ಬಾಯ್, ಬೇಗ ಹೋಗ್ಬಿಟ್ಟು ಬರ್ತೀನಿ ನಾನು. ಬಾಯ್ ಚಮ್ಮಿ, ಬಾಯ್ ಬಾಯ್. ಲೇಟ್ ಆಗುತ್ತೆ ಕೆಲಸಕ್ಕೆ, ಓಕೆ? ಒಂದೇ ಕೆಲಸಕ್ಕೆ ತುಂಬ ಲೇಟ್ ಆಯಿತು ನೋಡಿ ಫ್ರೆಂಡ್ಸ್. ಇವಾಗ ಟಿಫನ್ ತಿಂತಾಯಿದ್ದೀನಿ. ಬೆಳಗ್ಗೆ ಮಾಡಿದ್ನಲ್ಲ ತೆಂಗಿನಕಾಯಿ ಹಾಲು ಹಾಕ್ಬಿಟ್ಟು ಪಲಾವು, ಅದು ತುಂಬ ಚೆನ್ನಾಗಿದೆ. ಇವಾಗ ಟಿಫನ್ ತಿಂತಾಯಿದ್ದೀನಿ.